ಕೊಟ್ಬಿಟ್ಟು ಯುವಕರು ಎಷ್ಟೋ ಜನ ನೇಣಾಕೊಂಡು ಸತ್ತಿರುವಂತ ಪ್ರಕರಣಗಳು ನಿಮ್ಮ ಮಾಧ್ಯಮದ ಮುಖಾಂತರ.
ವೀಕ್ಷಕರೇ, ಈ ಲೋನ್ ಇರುತ್ತಲ್ವಾ, ಈ ಲೋನ್ ಒಂದು ಪದ ತುಂಬಾ ಕೇಳಕ್ಕೆ ಈಸಿ ಮತ್ತೆ ಸುಲಭ ಅನ್ಸುತ್ತೆ. ಆದರೆ ಯಾರು ಲೋನ್ ತಗೊಂಡಿದ್ದಾರೆ, ಯಾರಿಗೆ ಕಟ್ಟಕ್ಕೆ ಆಗ್ತಾ ಇಲ್ಲ, ಅವ್ರ ಪರಿಸ್ಥಿತಿ ಅವ್ರಿಗೆ ಮಾತ್ರ.
ನಮ್ಗೊಂದು ಗೌರವ ಇರಬೇಕು. ಆ ರೈತನ್ ಗೌರವ ಕೊಡಲ್ಲ ಇವರು. ಲೋನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ರೈತನ ಕೊಂಡ್ಕೊಂಡ್ಬಿಟ್ಟವ್ರ ಇವರು.
Star Empowerment Party CM Shahbaz ಅವ್ರ ಕಡೆಯಿಂದ ಒಂದು ಟೋಲ್ ಫ್ರೀ ನಂಬರ್ ಇದೆ. ವೀಕ್ಷಕರೇ, ಈ ಟೋಲ್
ಮಹಿಳೆಯರಿಗೆ ಕಷ್ಟ ಕೊಡ್ತಾರೆ ಗ್ರೂಪ್ ಲೋನ್ ತಗೊಂಡಿರೋರ್ಗೆ. ಈ ಪರ್ಸನಲ್ ಲೋನ್ ಕೊಟ್ಬಿಟ್ಟು
ಬೆದರಿಕೆ ಹಾಕ್ತಾ ಇದ್ದಾರೆ, ಏನಾದ್ರೂ ಒಂದು ಪ್ರಾಬ್ಲಮ್ ಇರಲಿ, ಈ ಟೋಲ್ ಫ್ರೀ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅವರೇ ಸ್ವಂತ ನಿಮ್ಗೆ ಮಾತಾಡ್ಬಿಟ್ಟು ಆ ಪ್ಲೇಸ್ ನಲ್ಲಿ ಆನ್ the spot ಏನಿದೆ ಸೊಲ್ಯೂಷನ್ ಎಲ್ಲ.
ಫಸ್ಟ್ ಆಫ್ ಆಲ್ ಯಾವುದೇ ಮ್ಯಾನೇಜರು, ಕಲೆಕ್ಷನ್ ಮ್ಯಾನೇಜರ್ ನಿಮ್ಮ ಮನೆ ಹತ್ರ ಬಂದ್ರೆ DREA certificate ಇದೆಯಾ ಅಂತ ಅವ್ರಿಗೆ ವಿಚಾರಿಸಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ 50. ವೀಕ್ಷಕರೇ, ನಮ್ ಎಲ್ಲರ ಜೀವನದಲ್ಲಿ ಯಾವ್ದಾದ್ರು ಒಂದು ಪರಿಸ್ಥಿತಿ ಬಂದೇ ಬರುತ್ತೆ. ಆ ಪರಿಸ್ಥಿತಿಯಲ್ಲಿ ನಾವು ಲೋನ್ಗೆ ಅಪ್ಲೈ ಮಾಡ್ತೀವಿ. ಅದು ಹೋಮ್ ಲೋನ್ ಆಗ್ಲಿ ಅಥವಾ ಮೋರ್ಟೇಜ್ ಲೋನ್ ಆಗ್ಲಿ ಅಥವಾ ಪರ್ಸನಲ್ ಲೋನ್ ಆಗ್ಲಿ. ಆದರೆ ನಾವು ಕಟ್ಟೋ ಟೈಮ್ ನಲ್ಲಿ ಯಾವಾಗ್ಲೂ ಯಾವ್ದಾದ್ರು ಒಂದ್ ಸತಿ ಲೇಟ್ ಆಗುತ್ತೆ, ಇಲ್ಲಾಂದ್ರೆ ನಮ್ಗೆ ಕಟ್ಟಕ್ಕೆ ಆಗಲ್ಲ. ಒಂದೊಂದ್ ಟೈಮ್ ಪರಿಸ್ಥಿತಿ ಬರುತ್ತೆ, ಒಂದ್ ತಿಂಗಳು 2 ತಿಂಗಳು ಡಿಲೇ ಆಗ್ಬಿಡುತ್ತೆ, ನಮ್ಗೆ ಕಟ್ಟಕ್ಕೆ ಆಗಲ್ಲ. ಆ ಟೈಮ್ ಬ್ಯಾಂಕ್ ಅವ್ರು ಏನ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಕಲೆಕ್ಷನ್ ಆಫೀಸರ್ಸ್ ನ ಮನೆಗೆ ಕಳಿಸ್ತಾರೆ. ಅಥವಾ ಈ ಸಂಘಗಳು ಇರ್ತಾರಲ್ವಾ, ಗ್ರೂಪ್ ಲೋನ್ಸ್ ಅದೆಲ್ಲ ತಗೊಂಡ್ರೆ, ಆ ಸಂಘಗಳು ಲೋನ್ಸ್ ಎಲ್ಲ ತಗೊಂಡ್ರೆ ಅವಾಗ ಏನ್ ಮಾಡ್ತಾರೆ, ಅವ್ರು ನಮ್ ಮನೆಗೆನೆ ಬಂದ್ಬಿಡ್ತಾರೆ, ಮನೆಯಲ್ಲಿ ಬಂದು ಕೂತ್ಕೊಂತಾರೆ, ಅವ್ರು ಹೋಗೋದೇ ಇಲ್ಲ, ಫಸ್ಟ್ ದುಡ್ಡು ಕೊಡಿ ಅಂತ ಹೇಳ್ತಾರೆ. ಅದೇ ತರ ಸ್ವಲ್ಪ ಜನ ಏನ್ ಮಾಡ್ತಾರೆ, ಈ ಬ್ಯಾಂಕ್ ಕಡೆಯಿಂದ ಇನ್ನೂ ಒಬ್ರು 3-4 ಜನನ ಸ್ವಲ್ಪ ಬೆದರಿಕೆ ಹಾಕಕ್ಕೆ, ಭಯ ಪಡ್ಸಕ್ಕೆ ಅವ್ರನ್ನ ತಗೊಂಡ್ ಬರ್ತಾರೆ. ಆದರೆ ರೂಲ್ಸ್ ಮತ್ತೆ ಕಾನೂನು ಈ ತರ ಇಲ್ವೇ ಇಲ್ಲ. ನೀವೇನ್ ಅನ್ಕೊಂಡಿದ್ದೀರಾ, ಹೌದಪ್ಪ ನಾವು ತಗೊಂಡಿದೀವಿ, ನಮ್ದೇ ತಪ್ಪು, ನಾವು ಕಟ್ತಾ ಇಲ್ಲ ಅಂತ ಇವ್ರು ಕರ್ಕೊಂಡ್ ಬರ್ತಿದ್ದಾರೆ, ಆ ತರ ಎಲ್ರು ಯೋಚನೆ ಮಾಡ್ತಾರೆ. ಹಾಗೂ ಇದೇ ತರ ನಿಮ್ಗೆ ಗೊತ್ತಿರ್ಬೋದು, ಡೈಲಿ ನೀವು ನೋಡ್ತಾ ಇರ್ತೀರಾ ಯಾವ ತರ ಸೂಸೈಡ್ ಮಾಡ್ಕೊಂತಾರೆ, ನೇಣ ಹಾಕೊಂತಾರೆ, ಫ್ಯಾಮಿಲಿ ಸೂಸೈಡ್ ಮಾಡ್ಕೊಂತಾರೆ, ಲೋನ್ ಕಟ್ಟಕ್ಕೆ ಆಗಲ್ಲ ಅಂತ. ಆದ್ರೆ ಆ ತರ ಇಲ್ಲ. ಏನಾದ್ರೂ ಒಂದ್ ಪರಿಸ್ಥಿತಿ ಇರ್ಲಿ, ಲೋನ್ ಕಟ್ಟಕ್ಕೆ ಆಗಿಲ್ಲ, ಯಾವ್ದಾದ್ರು ಹೆಂಗಾದ್ರೂ ಸಿಚುವೇಶನ್ ಇರ್ಲಿ, ಫಸ್ಟ್ ಆಫ್ ಆಲ್ ಈ ತರ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಎಲ್ಲದಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ವೀಕ್ಷಕರೇ, ಸ್ವತಃ 3 ವರ್ಷಗಳಿಂದ Young Star Empowerment Party CM Shahbaz ಅವರು ಈ ಆಂದೋಲನಕ್ಕೆ ಕರೆ ಕೊಟ್ಟು ಹೋರಾಟ ಮಾಡ್ತಿದ್ದಾರೆ. ಹಾಗೂ ಇದೇ ತರ ಎಲ್ರಿಗೆ ಬೆನಿಫಿಟ್ ಆಗ್ಬೇಕು, ಎಲ್ರು ಅವ್ರ ಅಣ್ಣ ತಮ್ಮಂದಿರು ಹಾಗೂ ಸೋಷಿಯಲ್ ವರ್ಕ್ ಆಗ್ಲಿ, ಎಲ್ರಿಗೆ ಯಾರು ಪ್ರಾಣ ಕಳ್ಕೊಂಡ್ಬಾರ್ದು, ನೇಣ ಹಾಕೊಂಡ್ಬಾರ್ದು, ಸುಸೈಡ್ ಮಾಡ್ಬಾರ್ದಂತ. ಏಕಂದ್ರೆ ವೀಕ್ಷಕರೇ, ಈ ಲೋನ್ ಇರುತ್ತಲ್ವಾ, ಈ ಲೋನ್ ಒಂದು ಪದ ತುಂಬಾ ಕೇಳಕ್ಕೆ ಈಸಿ ಮತ್ತೆ ಸುಲಭ ಅನ್ಸುತ್ತೆ. ಆದರೆ ಯಾರು ಲೋನ್ ತಗೊಂಡಿದ್ದಾರೆ, ಯಾರಿಗೆ ಕಟ್ಟಕ್ಕೆ ಆಗ್ತಾ ಇಲ್ಲ, ಅವ್ರ ಪರಿಸ್ಥಿತಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದೇ ತರ ಇವ್ರೇನ್ ಮಾಡಿದ್ದಾರೆ, Young Star Empowerment Party CM Shahbaz ಅವ್ರ ಕಡೆಯಿಂದ ಒಂದ್ ಟೋಲ್ ಫ್ರೀ ನಂಬರ್ ಇದೆ. ವೀಕ್ಷಕರೇ, ಈ ಟೋಲ್ ಫ್ರೀ ನಂಬರ್ ನೀವು ಸ್ಕ್ರೀನ್ ನಲ್ಲಿ ನೋಡ್ಬೋದು. ಈ ಟೋಲ್ ಫ್ರೀ ನಂಬರ್ ನಲ್ಲಿ ನೀವು ಏನಾದ್ರೂ ಕರೆ ಮಾಡಿದ್ರೆ ಅವ್ರಿಗೆ ನೀವು ಡೈರೆಕ್ಟ್ ಕನೆಕ್ಟ್ ಮಾಡ್ತೀರಾ. ಮತ್ತು ನಿಮ್ ಲೋನ್ ಎಷ್ಟೇ ಏನಾದ್ರೂ ಪ್ರಾಬ್ಲಮ್ ಇರ್ಲಿ, ನೀವು ಒಂದ್ ವರ್ಷ ಕಟ್ಟಿಲ್ಲ, 3 ತಿಂಗಳು ಕಟ್ಟಿಲ್ಲ, ಒಂದ್ ತಿಂಗಳು ಕಟ್ಟಿಲ್ಲ, ಏನಾದ್ರೂ ಇರ್ಲಿ, ಯಾರಾದ್ರೂ ನಿಮ್ಗೆ ಫೋನ್ ಮಾಡ್ತಿದ್ದಾರೆ, ಬೆದರಿಕೆ ಹಾಕ್ತಾ ಇದ್ದಾರೆ, ಏನಾದ್ರೂ ಒಂದ್ ಪ್ರಾಬ್ಲಮ್ ಇರ್ಲಿ, ಈ ಟೋಲ್ ಫ್ರೀ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅವರೇ ಸ್ವಂತ ನಿಮ್ಗೆ ಮಾತಾಡ್ಬಿಟ್ಟು ಆ ಪ್ಲೇಸ್ ನಲ್ಲೇ ಆನ್ the spot ಏನಿದೆ ಸೊಲ್ಯೂಷನ್ ಎಲ್ಲ ಮಾಡ್ಕೊಡ್ತಾರೆ. ಹಾಗೂ ಇದೇ ತರ ಇದನ್ನ ಹೆಂಗೆ ಮಾತಾಡ್ಸ್ಬೇಕು, ವಿಚಾರಿಸ್ಬೇಕು, ಇಡೀ detail pin to pin detail CM Shahbaz ಅವರು ಮಾತಾಡಿದ್ದಾರೆ. ಬನ್ನಿ ಇದ್ರ ಬಗ್ಗೆ ಕೇಳೋಣ.
ಕರ್ನಾಟಕ ಸಾಲ ಮುಕ್ತ ಹಕ್ಕುಗಳ ಆಂದೋಲನ ಇದು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷದ ವತಿಯಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ನಿರಂತರವಾಗಿ 3 ವರ್ಷಗಳಿಂದ ಸಾಲ ಮುಕ್ತಗೋಸ್ಕರ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಸಾಲ ಮುಕ್ತ ಹಕ್ಕುಗಳ ಆಂದೋಲನಗೋಸ್ಕರ ಇವಾಗ ಟೋಲ್ ಫ್ರೀ ನಂಬರ್ ಕೂಡ ಲಾಂಚ್ ಮಾಡಿದೀವಿ. ಯಾವುದೇ ರೀತಿಯ ನೀವು ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ರು ಕೂಡ ಆ ಟೋಲ್ ಫ್ರೀ ನಂಬರ್ಗೆ ನೀವು ಕರೆ ಮಾಡಿ ನನ್ನ ಜೊತೆಗೆ ಅದಕ್ಕೆ ಪರಿಹಾರ ಕೊಂಡ್ಕೋಬಹುದು. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ್ರೆ ನಾವು ಪ್ರತಿಯೊಬ್ಬರ ತಲೆ ಮೇಲೆ 10 ಲಕ್ಷ ರೂಪಾಯಿ ಸಾಲ ರೈಟ್ ಆಫ್ ಮಾಡ್ಬೋದು. ಅದ್ರ ಜೊತೆಗೆ ಬೇರೆ ಅವರು ಸರ್ಕಾರದವರು, ಬೇರೆ ಸರ್ಕಾರಗಳು ಬರೀ ಸುಳ್ಳು ಹೇಳಕ್ ಮಾತ್ರ ಅವರು ಸರ್ಕಾರದಲ್ಲಿ ಬರ್ತಾರೆ. ಬಂದ ಮೇಲೆ ವೇ ಆಫ್ ಆಗ್ಲಿ ರೈಟ್ ಆಫ್ ಹೆಂಗ್ ಮಾಡೋದು ಅಂತಾನು ಗೊತ್ತಿಲ್ಲ, ಅವ್ರಿಗೆ ಮಾಡಕ್ಕೂ ಬರಲ್ಲ. ನಾನು ಆ ತರ ಕೆಲಸ ಮಾಡ್ತಾ ಇಲ್ಲ. ನಮ್ಮ ಕೈಲಿ ಕೆಲಸ ಆದ್ರೆ ಫಸ್ಟ್ ನೀವು ಕೆಲಸ ಮಾಡಿಸ್ಕೊಳ್ಳಿ, ಅದ್ ನಂತರ ನಮ್ಗೆ ಓಟ್ ಕೊಡಿ ಅಂತ ಕೇಳುವಂತದ್ದು. ಹೆಂಗೆ ಅಂತ ಹೇಳಿದ್ರೆ ನೋಡಿ, ಬಹಳಷ್ಟು ಬಡ್ಡಿದಾರರು ಬಡ್ಡಿ ಕೊಡ್ತಾರೆ. ಅವ್ರ ಹತ್ರ NBFC licence ಇರಲ್ಲ, RBI guideline ಪ್ರಕಾರನೂ ಇರಲ್ಲ. ಬಡ್ಡಿ ಕೊಟ್ಬಿಟ್ಟು ಅವ್ರ ಜೀವಕ್ಕೆ ಹಿಂಸೆ ಕೊಡ್ತಾ ಇರ್ತಾರೆ, ಬಂದು ಮನೆ ಹತ್ರ ಅವಮಾನಿಸ್ತಾ ಇರ್ತಾರೆ, ಎದುರಿಸ್ತಾ ಇರ್ತಾರೆ. ಪೊಲೀಸ್ನವರು ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಫೋನ್ ಮಾಡ್ತಾರೆ. ನಮ್ಮ ರಾಜ್ಯದ ಪೊಲೀಸು ಯಾವುದೇ ರೀತಿಯ ಇಂತಹ ಕಿಡಿಗೇಡಿಗಳ ಜೊತೆ ಸೇರಿ ಯಾವತ್ತೂ ಆತರ ಕೆಲಸ ಮಾಡಲ್ಲ. ಯಾಕಂತ ಹೇಳಿದ್ರೆ ನಾವು ಅಂತರ ಜಿಲ್ಲೆ ವರ್ಗಾವಣೆ ಹೋರಾಟ ಮಾಡಿರುವಂತವ್ರು, ನಮಗೆ ಗೊತ್ತಿದೆ ಪೊಲೀಸ್ ಅವರ ಬಗ್ಗೆ ಮಾಹಿತಿ. ಸೊ ಹಾಗಾಗಿ ಇದು ವಿಷಯ ಜನಗಳಿಗೆ ಮುಟ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪೊಲೀಸ್ನವರು ರಾಂಗ್ ವೇ ಅಲ್ಲಿ ಯಾವತ್ತೂ ಕೂಡ ಕಾಲ್ ಮಾಡಲ್ಲ, ಒಂದು. ಎರಡನೇದು, ಈ ಬಡ್ಡಿದಾರರು ಈ ತರ ಕಷ್ಟ ಕೊಡ್ತಾರೆ. ಇದ್ರ ಜೊತೆಗೆ ನೀವು home loan, gold loan, vehicle loan, ಯಾವುದೇ ರೀತಿಯ ಲೋನ್ ಪಡ್ಕೊಂಡಿದ್ರು ಕೂಡ ನಿಮ್ಗೆ ಆ ಲೋನ್ಗೆ ನೀವು ಕಟ್ಟಕ್ಕಾಗಿಲ್ಲ ಅಂದ್ರೆ 1 EMI, 2 EMI, 3 EMI ಏನಾದ್ರು ನೀವು ಕಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮನೆ ಹತ್ರ ಬಂದು ನಿಮ್ಗೆ ಕಷ್ಟ ಕೊಟ್ಟು ಫೋನ್ ಮಾಡಿ ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ 1 EMI ಕಟ್ಟಿಲ್ಲ ಅಂತ ಹೇಳಿದ್ರೆ ಕಾಲ್ ಸೆಂಟರ್ ಇಂದ ಹೆದರ್ಸ್ತಾರೆ ನಿಮ್ಗೆ. ನೀವು ಕಟ್ಟಿಲ್ಲ ಅಂತ ಹೇಳಿದ್ರೆ ಮ್ಯಾನೇಜರ್ಗಳನ್ನ, ಕಲೆಕ್ಷನ್ ಮ್ಯಾನೇಜರ್ಗಳನ್ನ ನಿಮ್ ಮನೆ ಹತ್ರ ಕಳಿಸ್ತೀವಿ ಅಂತ. 2 EMI ಏನಾದ್ರು ನೀವು ಕಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಹೆದರ್ಸ್ತಾರೆ. ನಿಮ್ ಬ್ಯಾಂಕ್ ಅವರು ಮನೆ ಸೀಸ್ ಮಾಡ್ಕೊಂಡ್ಬಿಡ್ತಾರೆ, ಕಾರ್ ಸೀಸ್ ಮಾಡ್ಕೊಂಡ್ಬಿಡ್ತಾರೆ. ಅದು ಸೆಕ್ಯೂರ್ಡ್ ಲೋನ್ ಅಲ್ಲಿ ಸೀಸ್ ಮಾಡ್ಕೊಳ್ಳುವಂತ ವಿಷಯ ಹೇಳ್ತಾರೆ. ಅನ್ಸೆಕ್ಯೂರ್ಡ್ ಲೋನ್ ಅಲ್ಲಿ ಇವ್ರ ಹತ್ರ ಏನೂ ಇರಲ್ವಲ್ಲ ಬಾಕಿ. ಇವ್ರೇನ್ ಮಾಡ್ತಾರೆ ಅಂದ್ರೆ ಹೆದರ್ಸ್ತಾರೆ, ನಿಮ್ ಕುಟುಂಬದವ್ರಿಗೆ ಕಾಲ್ ಮಾಡಿ ಹೇಳ್ತೀವಿ ಅದು ಇದು ಅಂತ ಹೇಳ್ತಾರೆ. ಆಮೇಲೆ ನೀವು 3 EMI ಕಟ್ಟದೇ ಇದ್ದಾಗ ನೀವು ಅಕೌಂಟ್ ನ NPA ಮಾಡಿ, EP file ಮಾಡಿ, ಎಕ್ಸಿಕ್ಯೂಟಿವ್ ಪಿಟಿಷನ್ ಅಂತಾರೆ ಅದಕ್ಕೆ ಫೈಲ್ ಮಾಡಿ, ಇದು ನಿಮ್ಮ ಅಕೌಂಟ್ NPA ಮಾಡ್ಬಿಟ್ಟು ರೈಟ್ ಆಫ್ ಮಾಡಿ ಹಾಕ್ತಾರೆ ಬ್ಯಾಂಕ್ ಅವರು. ಬ್ಯಾಂಕ್ ಅವರು ಕೈ ಎತ್ಬಿಟ್ಮೇಲೆ ನಮ್ಗೆ ಮ್ಯಾನೇಜರ್ಗಳನ್ನ ಮನೆ ಹತ್ರ ಕಳಿಸ್ತಾರೆ. ಫಸ್ಟ್ ಆಫ್ ಆಲ್ ಯಾವುದೇ ಮ್ಯಾನೇಜರು, ಕಲೆಕ್ಷನ್ ಮ್ಯಾನೇಜರ್ ನಿಮ್ಮ ಮನೆ ಹತ್ರ ಬಂದ್ರೆ DRA certificate ಇದೆಯಾ ಅಂತ ಅವ್ರಿಗೆ ವಿಚಾರಿಸಿ. ಯಾಕಂದ್ರೆ ಡೆಪ್ಟ್ ರಿಕವರಿ ಸರ್ಟಿಫಿಕೇಟ್ ಇದ್ರೆ ಮಾತ್ರ ಅವನ್ಗೆ RBI ಗೈಡ್ ಲೈನ್ಸ್ ಪ್ರಕಾರ ಅವಕಾಶ ಇರೋದು, ಅವ್ನು ಬಂದು ನಮ್ಮ ಹತ್ರ ಕೇಳ್ಬೇಕಾಗಿರೋದು. ಇಲ್ಲ ಅಂತ ಹೇಳಿದ್ರೆ ನಾವು ಕಟ್ಲಿ ಬಿಟ್ಲಿ ಅವನ ಅಪ್ಪನ ಮನೆ ದುಡ್ಡಲ್ಲ ಅದು, ನಾವು ತಗೊಂಡಿರೋದು ಬ್ಯಾಂಕ್ದು. ಬ್ಯಾಂಕ್ ನಮ್ಗೆ ಎಲ್ಲಿ ಕೇಳಬೇಕು? ನಮ್ಮ ಮನೆ ಹತ್ರ ಬಂದು ಕೊಲ್ಪಟ್ಟಿ ಹಿಡ್ಕೊಂಡು ಕೇಳೋವಂಥದ್ದಲ್ಲ. ಬ್ಯಾಂಕ್ ಕೇಳ್ಬೇಕಾಗಿರೋದು ಕೋರ್ಟ್ ಅಲ್ಲಿ. ಅದು ಲೀಗಲ್ ಪ್ರೊಸೀಜರ್ ಏನಿದೆ, ಕಾನೂನು ಬಹಿರಂಗವಾಗಿ ಕೇಳಂಗಿಲ್ಲ. ಕಾನೂನು ಪರವಾಗಿ ಅವರ ಲೀಗಲ್ ಅಡ್ವೈಸರ್ ಏನಿರ್ತಾರೋ ಆ ಅಡ್ವೈಸರ್ ಮುಖಾಂತರ ಅವರು EP file ಮಾಡಿರ್ತಾರೆ. ಕೋರ್ಟ್ ಬಂದು ಕೋರ್ಟ್ ಇಂದಾನು ಕೂಡ ಅಷ್ಟೇ ಸಮನ್ಸ್ ಬರುತ್ತೆ ನಿಮ್ಗೆ, ಈ ತಿಳಿಸ್ತಾರೆ. ಸಮನ್ಸ್ ಕಳಿಸ್ಬಿಟ್ಟು ಹಿಂದೆನೆ ಕಲೆಕ್ಷನ್ ಮ್ಯಾನೇಜರ್ ಬಂದ್ಬಿಟ್ಟು ಇಬ್ರು ರೌಡಿಗಳನ್ನ ಕರ್ಕೊಂಡ್ಬಿಟ್ಟು ನಾಲ್ಕು ಬೌನ್ಸರ್ಗಳನ್ನ ಕರ್ಕೊಂಡ್ಬಿಟ್ಟು ನೀನ್ ಕಟ್ಟಿಲ್ಲ ಅಂತ ಹೇಳಿದ್ರು ನೀನ್ ಏನ್ ಹಾಕೊಂಡ್ರು ಪರವಾಗಿಲ್ಲ, ಇನ್ನೊಂದ್ ಮಾಡಿದ್ರು ಮತ್ತೊಂದ್ ಮಾಡಿದ್ರು ಪರವಾಗಿಲ್ಲ, ನಮ್ಗೆ ಲೋನ್ ಕಟ್ಟಿ ಅಂದ್ರೆ ಅವಕಾಶ ಇಲ್ಲ. ಅದಕ್ಕೆ ಸರ್ಕಾರ ಯಾವುದೇ ರೀತಿ ಅದಕ್ಕೆ ಪ್ರತಿ ಕೊಡಲ್ಲ. ನೀವು ಆಯ್ಕೆ ಮಾಡಿರ್ತೀರಲ್ಲ ಸರ್ಕಾರ, ಅವ್ರು ಯಾರು ಕೂಡ ನಿಮ್ಮ ಏರಿಯಾ ಕಾರ್ಪೊರೇಟರ್, MLA ಬಿಡಿ, MP ಯಾರು ಬರಲ್ಲ ನಿಮ್ಗೆ. ಇವತ್ತು ನಮ್ಮ ಪಕ್ಷದ ಎಜೆಂಡಾ ಇದಾಗಿದೆ. ನಾವು ಸರ್ಕಾರದಲ್ಲಿ ಬಂದ್ರೆ 2028ಕ್ಕೆ ನಾವು ಸಾವಿರಾರು ಜನಗಳ ಈ ಲೋನ್ಗಳೇನಿದೆ, ಇವತ್ತು ರೈತರ ಆತ್ಮಹತ್ಯೆಗೆ ಕಾರಣ ಆಗಿರುವಂತದ್ದು ಈ ಬ್ಯಾಂಕ್ನವರು, ಈ ಬಡ್ಡಿಗಾರರ ಕಾಟದಿಂದ. ನೋಡಿ, ಯಾರ ವಿಷಯ ಹೆಂಗಾರಾಗ್ಲಿ, ಇವತ್ತು ರೈತರಿಗೋಸ್ಕರ ಇಷ್ಟೊಂದು ಹೋರಾಟ ಮಾಡ್ಬೇಕಾದ್ರೆ ರೈತರು ಅಂತ ಹೇಳಿದ ತಕ್ಷಣ ನಮ್ಗೊಂದು ಗೌರವ ಇರ್ಬೇಕು. ಆ ರೈತನ್ ಗೌರವ ಕೊಡಲ್ಲ ಇವರು. ಲೋನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ರೈತನ ಕೊಂಡ್ಕೊಂಡ್ಬಿಟ್ಟವ್ರ ಇವರು, ಆ ತರ ಮಾಡ್ತಾರೆ. ಮಹಿಳೆಯರಿಗೆ ಕಷ್ಟ ಕೊಡ್ತಾರೆ ಗ್ರೂಪ್ ಲೋನ್ ತಗೊಂಡಿರೋರ್ಗೆ. ಈ ಪರ್ಸನಲ್ ಲೋನ್ ಕೊಟ್ಬಿಟ್ಟು ಯುವಕರು ಎಷ್ಟೋ ಜನ ನೇಣಾಕೊಂಡು ಸತ್ತಿರುವಂತ ಪ್ರಕರಣಗಳು ನಿಮ್ಮ ಮಾಧ್ಯಮದ ಮುಖಾಂತರ ನಡೀತಾ ಇದೆ. ಇವತ್ತು ನೀವು ಕೂಡ ನಿಮ್ಮ ಮಾಧ್ಯಮ ನ್ಯೂಸ್ 15 ಏನ್ ನಮ್ಗೆ ಕ್ಯಾಪ್ಚರ್ ಮಾಡ್ತಾ ಇದೆ, ಇದು ಕೂಡ ಹೇಳ್ಬಿಡ್ತೀನಿ, ಒಬ್ಬ ಧೈರ್ಯವಂತ ನಿಷ್ಠವಂತ ಏನು ಅವ್ನ ನಿಷ್ಠೆ ಸದ್ಯ ಭಕ್ತಿಯಿಂದ ಕೆಲಸ ಮಾಡುವಂತ ಮಾಧ್ಯಮಗಳು ಮಾತ್ರ ಇದನ್ನು ತೋರಿಸ್ತಾರೆ. ಎಲ್ಲರ ಕೈಯಿಂದ ಸಾಧ್ಯ ಇಲ್ಲ ಇದು. ಯಾಕಂತ ಹೇಳಿದ್ರೆ ಇದು ಕ್ರಿಟಿಕಲ್ ವಿಷಯ. ಆಮೇಲೆ ಯಾವುದೇ MPಗೆ ಒಂದ್ ನಾಲ್ಕು ಪ್ರಶ್ನೆ ಕೇಳಿ ನೀವು, ರೈಟ್ ಆಫ್ ಅಂದ್ರೆ ಏನು, ವೇ ಆಫ್ ಅಂದ್ರೆ ಏನಪ್ಪಾ ಅದ್ರ ವಿಚಾರ ಅಂತ ಹೇಳಿ ಯಾರು ಕೂಡ ಹೇಳಲ್ಲ. DRS certificate ಇದೆಯಾ ಕಲೆಕ್ಷನ್ ಮ್ಯಾನೇಜರ್ಗೆ ಕೇಳಲ್ಲ. ಯಾರೋ ಬ್ಯಾಂಕ್ ಅವ್ರು ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ನೀವು ನೆನಾಕೊಂಡ್ಬಿಡೋದು, ಯಾರೋ ಬ್ಯಾಂಕ್ ಅವ್ರು ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರು ಏನೋ ಆತ್ಮಹತ್ಯೆಗೆ ಪ್ರಯತ್ನ ಮಾಡೋದು, ಇವೆಲ್ಲ ಮಾಡೋ ಅಂತ ಅವಕಾಶ ಬೇಡ. ನೀವ್ ಯಾರೇ ಬರ್ಲಿ ನಿಮ್ಮ ಮನೆ ಹತ್ರ ಕಲೆಕ್ಷನ್ ಮ್ಯಾನೇಜರ್ 24x7 ಈ CM Shahbaz ಖಾನ್ಗೆ ಕರೆ ಮಾಡಿ ಯಾವುದೇ ರೀತಿಯ ಲೋನ್ ಇದ್ರೂ ಕೂಡ ನಾನು ಅದಕ್ಕೆ ಪರಿಹಾರವನ್ನು ಹೇಳ್ಕೊಡ್ತೀನಿ. ಬ್ಯಾಂಕ್ ಜೊತೆ ಹೆಂಗ್ ಡೀಲ್ ಮಾಡಬೇಕು ಹೇಳ್ಕೊಡ್ತೀನಿ, ಕಲೆಕ್ಷನ್ ಮ್ಯಾನೇಜರ್ ಜೊತೆ ಹೆಂಗ್ ಡೀಲ್ ಮಾಡಬೇಕು. ನೋಡಿ, ತಗೊಳ್ಳೋವಾಗ ಪರಿಸ್ಥಿತಿ ಚೆನ್ನಾಗಿತ್ತು, ಸಾಲವನ್ನು ತಗೊಂಡಿದ್ವಿ. ಕಟ್ಟೋ ಟೈಮಲ್ಲಿ ನಮ್ ವ್ಯವಹಾರ ಹಾಳಾಗಿದೆ. ಲಾಕ್ ಡೌನ್ ಅಲ್ಲಿ 2 ವರ್ಷ ಏನ್ ಸರ್ಕಾರ ಕಟ್ಕೊಟ್ಟೈತಾ? ಹಾಳಾಗಿದೆ, ಏನು ಮಾಡಕ್ಕಾಗಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರ್ಬೇಕಾದ್ರೆ ಯಾರೂ ಕೂಡ ಯಾವುದೇ ರೀತಿಯ ಸ್ಟೆಪ್ ಅನ್ನು ತಗೊಂಡು ಅವರ ಜೀವವನ್ನು ಕಳ್ಕೊಳ್ಳೋ ಅಂತ ಅವಕಾಶ ನಾವು ಮಾಡ್ಕೊಡಲ್ಲ. ನಮ್ಮ YP ಪಕ್ಷ ನಿಮ್ಗೋಸ್ಕರ ನಿರಂತರವಾಗಿ 3 ವರ್ಷಕ್ಕಿಂತ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ, ಇನ್ನೂ ಮುಂದಕ್ಕೂ ಕೂಡ ಮಾಡ್ಕೊಂಡು ಬರ್ತೀವಿ. ನಮಗೂ ಕೂಡ ನೀವು ಫಸ್ಟ್ ನಮ್ಮ ಹತ್ರ ಕೆಲಸ ತಗೊಳ್ಳಿ. ನಿಮ್ಮ ಹತ್ರ ಯಾವುದೇ ರೀತಿಯ 1 ರೂಪಾಯಿ ನಾವು ಚಾರ್ಜ್ ಮಾಡ್ತಾ ಇಲ್ಲ. ಇಷ್ಟು ರೂಪಾಯಿ ಆಗುತ್ತೆ ಕೊಡಿ ಅಂತ ಕೇಳ್ತಾ ಇಲ್ಲ. ನಾವೇನು ಯಾವುದೇ ರೀತಿಯ ನಿಮ್ಗೆ ಈ ಲಾಯರ್ಗಳ ಫೀಸ್ ಕೊಡಿ ಅವರು, ನಾವು ಲೀಗಲ್ ಅಡ್ವೈಸ್ ಅನ್ನ ಉಚಿತವಾಗಿ ನಮ್ಮ ಪಕ್ಷದಿಂದ ಲಭ್ಯ ಮಾಡಿಸಿದೀವಿ. ಯಾವುದೇ ಊರಿನವರಾಗಿರ್ಲಿ, ನೀವು ಯಾವುದೇ ಹಳ್ಳಿಯಲ್ಲಿರ್ಲಿ, ಪ್ರತಿ ಒಂದು ಮನೆ ಮನೆಗೂ ಈ ಸಾಲ ಮುಕ್ತ ಹಕ್ಕುಗಳ ಆಂದೋಲನವನ್ನು ತಲುಪಿಸುವಂತ ಕೆಲಸ ಮಾಡಬೇಕಾಗಿದೆ ಸ್ನೇಹಿತರೆ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್, ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ನಿಮಗೆ?
ನಿಮ್ಗೆ ನಾವು ಸ್ಕ್ರೀನ್ ಮೇಲೆ ತೋರಿಸುವಂತ ನಂಬರ್ಗೆ ನೀವು ದಯವಿಟ್ಟು ಕರೆ ಮಾಡಿ ನಮ್ಮ ಜೊತೆ ಮಾತನಾಡಿ. ಆಮೇಲೆ ಒಬ್ರು ಒಂದು ಕರೆ ಮಾಡಿದ್ಮೇಲೆ ನಿಮ್ಮ ಲೀಗಲ್ ನೋಟಿಸ್ ಏನ್ ಕೊಟ್ಟಿರ್ತಾರೋ ಜನ, ನಿಮ್ಗೆ ಬ್ಯಾಂಕ್ ಅವರು ಏನ್ ನೋಟಿಸ್ ಕೊಟ್ಟಿರ್ತಾರೋ ಆ ನೋಟಿಸ್ ಅನ್ನ ನಮ್ಗೆ ವಾಟ್ಸ್ಆಪ್ ಮುಖಾಂತರ ಕಳಿಸ್ಕೊಡಿ. ಯಾಕಂದ್ರೆ ಕರೆ ಮಾಡಿದವರು 20-20 ಸಲ ಕಾಲ್ ಮಾಡ್ತಾರೆ, ಅದು ಅವಕಾಶ ಒಳ್ಳೇದು ಅಲ್ಲ ಅದು. ಯಾಕಂದ್ರೆ ನಮಗೂ ಕೂಡ ನೂರಾರು ಕಾಲ್ಗಳು ಬರ್ತವೆ, ಅಂತವ್ರಿಗೂ ಎಲ್ರಿಗೂ ಕೂಡ ಉತ್ತರ ಕೊಡ್ಬೇಕು. ನಾನು ಎಲ್ಲರ ಜೊತೆ ಸೇರಿ ನೀವು ಕೂಡ ಇದು ಕಲಿಬೇಕಾಗಿದೆ. ನಿಮ್ಮ ಲೋನ್ಗೋಸ್ಕರ ನೀವು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ನೀವು ನಮ್ಮ ಪಕ್ಷದ ಜೊತೆ ಕೈ ಜೋಡಿಸಿ, ನೀವು ಕೂಡ ಒಂದು ನಮ್ಮ ಜೊತೆ ಮೆಂಬರ್ ಆಗಿ ನಮ್ಮಲ್ಲಿ ಯಾವುದೇ ರೀತಿಯ 1 ರೂಪಾಯಿ ಕೂಡ ನೀವು ಕೊಡೋ ಹಾಗಿಲ್ಲ. ನಿಮ್ಮ ಜೀವವನ್ನು ನೀವು ಕಾಪಾಡಲು, ಇನ್ನೊಬ್ರು ಜೀವವನ್ನು ಕಾಪಾಡಲು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದಾಗಿ ಹೋರಾಟ ಮಾಡೋಣ. ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷದ ವತಿಯಿಂದ ನಾವು ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದು ಸಾಲ ಮುಕ್ತ ಹಕ್ಕುಗಳ ಆಂದೋಲನಕ್ಕೆ ನೀವು ಕೂಡ ಭಾಗಿಯಾಗಿ ಅಂತ ಕೇಳ್ಕೊಂತಾ ಇದ್ದೀನಿ. ಧನ್ಯವಾದಗಳು.
ಶುಕ್ರ.